ಏನು ಸಂತೋಷ ದರ್ಶನ್ ಅವ್ರು ನೋಡಿದಾಗ ಅವರೇ ಅಷ್ಟು ಎತ್ತರ ಇದ್ದಾರೆ ಅವ್ರಿಗಿಂತ ಎತ್ತರ ಕೀರ್ತಿ ಬೆಳೆದಿದೆ ಅವರು ಇಪ್ಪತ್ತೈದು ಅವರ ಕೀರ್ತಿ ಐವತ್ತು ವರ್ಷಕ್ಕೆ ಬೇಕಾದಷ್ಟು ಎತ್ತರ ಈಗಲೇ ಬೆಳೆದಿದೆ ದೇವರು ಅವರ ಜೀವನದಲ್ಲಿ ಅವ್ರಿಗೆ ನೆಮ್ಮದಿ ಸುಖ ಶಾಂತಿ ಸದಾ ಕೊಡಲಿ ಕೈ ನೋವು ಅಂತ ಇದ್ದರು ಅಭಿಮಾನಿಗಳು ಪ್ರೀತಿಸ್ತಿರ ಆದರೆ ಈ ನೋವನ್ನು ವಿಚಾರಿಸ್ಕೊಳ್ಳುವಂಥ ತಾಯಿ ಅವ್ರ ಜೊತೆಯಲ್ಲಿ ಇರಲೇಬೇಕು ಆ ನೋವನ್ನ ಸಮಾಧಾನ ಮಾಡ್ತಕ್ಕಂಥ ವ್ಯಕ್ತಿ ಇರಬೇಕು ನನ್ನ ಪ್ರೀತಿಯ ಮಾತು ಏನು ಅಂದರೆ ದರ್ಶನ್ರವ್ರಿಗೆ ಕಾಟೇರ ಚಿತ್ರದಲ್ಲಿ ರೈತರ ಪರವಾಗಿ ರೈತರ ಪರವಾಗಿ ನಿಂತವರವರು ತುಂಬ ಸಂತೋಷ ಆಯಿತು ನನಗೆ ಆಮೇಲೆ ಆಮೇಲೆ ಈ ದೇಶನ ಕಾಯುವಂಥ ಯೋಧರು ಅವ್ರ ಮೇಲೇನೋ ಅವರಿಗೆ ಪ್ರೀತಿ ಇದೆ ಅಂತ ನಾನು ನಂಬ್ತಾ ಇದ್ದೀನಿ ದೇವರು ಎರಡು ವಿಷಯದಲ್ಲೋ ಅವ್ರನ್ನ ಆಕಾಶದ ಅಷ್ಟು ಎತ್ತರಕ್ಕೆ ಬೆಳೆಸಲಿ ಅವರು ಬೆಳಗಲಿ ಅವರು ಬಾಳಲಿ ಅವರ ಮನಸ್ಸಿಗೆ ಅವ್ರಿಗಾಗಿರುವಂಥ ನೋವೆಲ್ಲ ಹೋಗಲಿ ಅಭಿಮಾನಿಗಳ ಪ್ರೀತಿಯ ಹೊಳೆ ಅಭಿಮಾನದ ಹೊಳೆಯಲ್ಲಿ ಆ ನೋವೆಲ್ಲ ಕೊಚ್ಕೊಂಡು ಹೋಗಲಿ ಅವರು ಸಂತೋಷವಾಗಿ ಬಾಳಲಿ ಅಂತ ನೂರು ಸರಿ ನಾನು ಹೇಳ್ತೀನಿ ನನ್ನ ತಾಯಿಯವರು ನೋವಲ್ಲಿ ಮಲಗಿದ್ದಾಗ ಬಂದು ನನ್ನ ಹತ್ರ ಪ್ರೀತಿಯಿಂದ ಮಾತಾಡಿ ಸಾರ್ ನಾನು ವಿಲ್ಲ ಸರ್ ನೀವು ಹೀರೋ ಸರ್ ತಕ್ಕ ಬಿದ್ದು ನಮಸ್ಕಾರ ಮಾಡ್ತಕ್ಕಂಥ ಒಂದು ದೊಡ್ಡ ಮನುಷ್ಯನ ನಾವು ಏನರ ಹೇಳೋಕ್ಕಾಗತ್ತೆ ಅಂಥ ವ್ಯಕ್ತಿಯ ವ್ಯಕ್ತಿತ್ವದ ಬಗ್ಗೆ ನಾನು ಮಾತಾಡಿದ್ರಲ್ಲಿ ತಪ್ಪೇನಿದೆ ಏನು ತಪ್ಪಿದೆ ತಪ್ಪಿಲ್ಲ ತಪ್ಪಿಲ್ಲ ಅಣ್ಣ ತಮ್ಮ ಅಂದರೆ ಮಾತ್ರ ಒಗ್ಗಟ್ಟಿರ್ಬೇಕೆ ಅವ್ರು ಯಾರು ನಾನು ಯಾರು ಆಲ್ ಇಂಡಿಯನ್ಸ್ ಆರ್ ಬ್ರದರ್ಸ್ ಆ್ಯಂಡ್ ಸಿಸ್ಟರ್ಸ್ ಆಲ್ ಕನ್ನಡಿಗಾಸ್ ಆರ್ ಬ್ರದರ್ಸ್ ಆ್ಯಂಡ್ ಸಿಸ್ಟರ್ಸ್ ಈ ಪ್ರೀತಿನ ಕಲಿಯೋಣ ಪ್ರೀತಿನ ಹಂಚೋಣ ನಾವು ಒಂದಷ್ಟು ಕಾಲ ಊಟ ಮಾಡಿ ಆಯಿತು ಊಟ ಮಾಡೋರಿಗೆ ಅವಕಾಶ ಮಾಡಿ ಅವ್ರು ಹೊಟ್ಟು ತುಂಬ ಊಟ ಮಾಡಿ ಸಂತೋಷಪಟ್ಟರೆ ನಮ್ಮನ್ನು ಸಾಕ್ತಾರಪ್ಪ ನಾಳೆ ಆ ಪ್ರೀತಿ ಯಾವಾಗಲೂ ಇರಬೇಕು ದರ್ಶನ್ ಅವ್ರಿಗೆ ಪ್ರೀತಿಯಿಂದ ಇಷ್ಟು ವರ್ಷದ ಒಂದು ಪ್ರೀತಿ ಕೊಡುಗೆ ಕೊಡ್ತಾ ಇದ್ದೀನಿ ಅಭಿಮಾನಿಗಳು ನೊಂದ್ಕೋಬಾರ್ದು ಬೇಜಾರು ಮಾಡ್ಕೋಬಾರ್ದು ಪ್ರತಿ ವೇದಿಕೆಯಲ್ಲೂ ನಾನು ಈ ಹಾಡನ್ನ ಹಾಡ್ತಾ ಬಂದಿದ್ದೀನಿ ನನ್ನ ತಾಯಿಯವರಿದ್ದರು ಅವ್ರು ಇಲ್ಲ ಅಣ್ಣವ್ರನ್ನ ನೆನೆಸ್ಕೊಂಡು ದರ್ಶನ್ ಅವ್ರಿಗೆ ನನ್ನ ಈ ನುಡಿಗಳನ್ನ ನಾನು ಹೇಳ್ತಾ ಇದ್ದೀನಿ ಬಾಳಿನ ಬೆನ್ನು ಹತ್ತಿ ನೂರಾರು ಊರು ಸುತ್ತಿ ಎಲ್ಲಾನು ಕಂಡ ಮೇಲೋ ಡಿಬಾಷನ್ ನಮಗೆ ಮೇಲೋ ಕೈಲಾಸಂ ಕಂಡ ನಮಗೆ ಕೈಲಾಸ ಯಾಕೆ ಬೇಕು ದಾಸರ ಕಂಡ ನಮಗೆ ವೈಕುಂಠ ಯಾಕೆ ಬೇಕು ಮುಂದಿನ ನಮ್ಮ ಜನ್ಮ ಬರೆದಿಟ್ಟ ನಂತರ ಬ್ರಹ್ಮ ಇಲ್ಲಿಗೆ ಇಲ್ಲಿಗೆ ಎಂದಿಗೂ ಹುಟ್ಟಿದರೆ ಅಣ್ಣ ತಮ್ಮಂದ್ರಾಗೆ ಹುಟ್ಟಬೇಕು ಮೆಟ್ಟಿದರೆ ಮಣ್ಣ ಮೆಟ್ಟಬೇಕು ಬದುಕಿದ್ದು ಜಟಕ ಬಂಡಿ ಇದು ವಿಧಿಯೋಡಿಸುವ ಬಂಡಿ ಸಿರಿಗನ್ನಡಂ ಗೆಲ್ಗೆ ಸಿರಿಗನ್ನಡಂ ಬಾಳ್ಗೆ ರಾರಾಜ್ಲಿ ದರ್ಶನ್ರವರ ಪ್ರೀತಿ ಅಭಿಮಾನ ಕೀರ್ತಿ ನಮಸ್ಕಾರ